ಅಣ್ಣ ನಿಮ್ಮ ಅಣ್ಣ ಏನು ಹೇಳಿದ್ರಿ ವ್ಯಾಪಾರ?
ಅಣ್ಣ ನಮ್ಮ ಎರಡು ತೊಂಬತ್ತು.
ಎರಡು ತೊಂಬತ್ತಾ? ಕಡೆ ಎಲ್ಲ ಎರಡಲ್ಲ ಐತೆ.
ಇಲ್ಲ ಅಣ್ಣ, ಎರಡೆರಡು.
ಆರಾಮ ಮಾಡೇವೆ.
ಹ್ಞೂ ಅಣ್ಣ.
ಯಾವೂರು?
ಹಾಂ, ನಮ್ಮದು ಒಂದುಡ್ಕೆ.
ಹೊನ್ನುಡ್ಕೆ.
ಹ್ಞೂ
ಇವಕ್ಕೇನು ಹೇಳಿದ್ರ?
ಅಣ್ಣ, ಈಗ ಎರಡೂವರೆ ಹೇಳ್ತೀವಿ ಅಣ್ಣ.
ಎರಡೂವರೆ.
ಹಾಂ, ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ.
ಅಲ್ಲೋ ಒಂದಲ್ಲ ಐತೆ, ಒಂದಲ್ಲಿ ಮಾಡಿಲ್ಲ. ಆ ಕಡೆ ಹೋ,
ಅಣ್ಣ, ಅವು ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಅವಕ್ಕೇನು ಹೇಳಿದ್ರ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಈ ಕಡೆ ಹೋ,
ಅಣ್ಣ, ಅವು ಅಲ್ಲಾಗಿಲ್ಲ.
ಯಾವಕ್ಕೇನು ಹೇಳಿದ್ರ? ಅಲ್ಲಾಗಿಲ್ಲ.
ಅವಕ್ಕೊಂದು ಅರವತ್ತು.
ಒಂದು ಅರವತ್ತು. ಈ ಕಡೆ ಹೋ
ಅಣ್ಣ, ಅವು ಮೂರುವರೆ.
ಮೂರುವರೆ. ಈ ಕಡೆ ಹೋ,
ಅವು ಮೂರುವರೆ, ಅವು ಎರಡು ನಲ್ವತ್ತು.
ಇವು ಮೂರುವರೆ, ಇವೆರಡು ನಲ್ವತ್ತು. ಅಲ್ಲೋ
ಒಂದು ಒಂದು ಎರಡೆರಡಲ್ಲು.
ಎರಡೆರಡಲ್ಲ ಆಯಿತಾ? ಒಂದು ಹುಡ್ಕೇನ್ರಿ ಅಲ್ವಾ? ನಿಮ್ಮ ಹೆಸರು?
ಮಧು.
ಮಧು. ಯಾವ ಜಾತ್ರೆ ಮಾಡಿದ್ರಾ?
ಹಾಂ, ನಾವು ಚಪ್ಲಮ್ಮ ಬುಕ್ಕ ಬೂಕ ಕ್ಯಾಮೇನಹಳ್ಳಿ ಮಾಡಿದ್ವಿ.
ಹಾಂ, ಚಪ್ಪಲಮ್ಮ, ಬುಕ್ಕ, ಕ್ಯಾಮೇನಹಳ್ಳಿ. ನೆಕ್ಸ್ಟ್ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ನೆಕ್ಸ್ಟು ಸಿದ್ಧಗಂಗೆ.
ಸಿದ್ಧಗಂಗೆ. ಎಲ್ಲ ಎಷ್ಟು ಜೊತೆ ಹಾಕಿದ್ರಾ?
ಅಣ್ಣ, ಹತ್ತು ಜೊತೆ ಅವೆ ನಮ್ಮವ.
ಹತ್ತು ಜೊತೆ.
ಹಾಂ ಹಾಂ, ಇರ್ತಾವಣ್ಣ.
ಮನೆ ಮುಂದೆ ಯಾವಾಗಲೂ ಹಳ್ಳಿಕಾರ್ ಇರ್ತವೆ. ಈ ಫೋನ್ ನಂಬರ್ ಹೇಳಿ.
Seven nine seven five eight four double six zero one.
Seven nine seven five eight four double six zero ಒನ್ನಾ?
ಹಾಂ
ಓಕೆ. ಕೈ ತಿಂಡಿ ಏನೇನು ಕೊಡ್ತೀರಾ?
ಅಣ್ಣ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹೊಟ್ಟು, ಜೋಳ ನುಚ್ಚು, ಹಿಂಡಿ.
ಹಾಂ ಹಾಂ. ಕೆಳಗಡೆ ನಿಮ್ಮವ ಇವಕ್ಕೇನು ಹೇಳಿದಿರಾ?
ಹ್ಞೂ ಅಣ್ಣ, ಅವು ನಮ್ಮವೇ. ಮೂರುವರೆ.
ಮೂರುವರೆ ಲಕ್ಷ. ಆ ಕಡೆ ಆ ಕಡೆ ಬಾ. One twenty. ಹಾಂ ಹಾಂ.
ಮಾತಾಡ್ ಹಳ್ಳಿಕಾರ್ ಉಳಿಸಿ, ಯೂಟ್ಯೂಬರ್ ಬೆಳೆಸಿ.
ಏಯ್
ಅಣ್ಣ ನಿಮ್ಮ ಅಣ್ಣ ವ್ಯಾಪಾರ ಏನು ಹೇಳಿದ್ರ?
ನಮ್ಮವೇ. ಒಂದು ಮೂವತ್ತು.
ಲಕ್ಷದ ಮೂವತ್ತು ಸಾವಿರನಾ?
ಹ್ಞೂ, ಇನ್ನೂ ಅಲ್ಲಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಆ ಕಡೆ ಏನು ಹೇಳಿದ್ರ?
ಅವಕ್ಕೂ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅವು ಅಲ್ಲಾಗಿಲ್ಲ.
ಇಲ್ಲ,
ಕೆಲಸ ಮಾಡ್ಯಾವ?
ಕೆಲಸ ಮಾಡವೆ.
ಯಾವೂರು?
ಕುಣಿಗಲ್ಲು, ಕುಣಿಗಲ್ ಸಿಟಿನೇ.
ಕುಣಿಗಲ್. ಕುಣಿಗಲ್ ಹತ್ರ ಸಿಟಿನೇ. ಹಾಂ ಹಾಂ. ಎರಡೇ ಜೊತೆನಾ?
ಹ್ಞೂ, ಎರಡರ ಜೊತೆ.
ಕೆಮ್ಮೆನಹಳ್ಳಿಗೆ ಹೋಗಿದ್ರಾ?
ಕೆಮ್ಮನಹಳ್ಳಿಗೆ ಹೋಗಿದ್ವಿ,
ಹೋಗಿದ್ರಿ. ಅಲ್ಲಿ ಎಷ್ಟು ಜೊತೆ ಹಾಕಿದ್ರಿ?
ಅಲ್ಲಿ ನಾಲ್ಕು ಜೊತೆ.
ಅಲ್ಲಿ ವ್ಯಾಪಾರ ಆದ್ವಾ?
ಪರವಾಗಿಲ್ಲ.
ಪರವಾಗಿಲ್ಲ ವ್ಯಾಪಾರ.
ಹ್ಞೂ,
ಹಾಂ ಹಾಂ. ಇದಾದ್ಮೇಲೆ ಯಾವ ಜಾತ್ರೆ ಮಾಡ್ತೀರಾ?
ಸಿದ್ಧಗಂಗೆ, ಸುಗ್ನಳ್ಳಿ.
ಸಿದ್ಧಗಂಗೆ ಹೋಗ್ತೀರಾ? ಸುಗ್ನಳ್ಳಿ.
ಹ್ಞೂ
ಸಿದ್ಧಗಂಗೆ ಆದಮೇಲೆ ಅಲ್ವಾ ಸುಗ್ನಳ್ಳಿ?
ಹ್ಞೂ
ಏನೇ ಕೈ ತಿಂಡಿ ಕೊಡ್ತಾರೆ ಅವಕ್ಕೆ?
ಮಾಮೂಲಿ ಬೂಸ, ಚಕ್ಕೆ ಬೂಸ, ಬೂಸ ಫೀಲ್ಡು.
ಹಾಂ ಹಾಂ ಹಾಂ.
ಹ್ಞೂ,
ಆ ಕರೆವರ್ಗಳು ನಿಮ್ಮವ?
ಅವರು
ಅವರವ? ನಿಮ್ಮ ಹೆಸರು?
ದೇವರಾಜ್ ಅಂತ.
ದೇವರಾಜು. ಫೋನ್ ನಂಬರ್ ಹೇಳಿ.
Nine three five three seven three six five six two.
ಹಾಂ ಹಾಂ. ಅಲ್ಲಿ ನಿಂತ್ಕೊಳ್ಳಿ. ಹಾಂ, ಸೀಮೆವರಿಗಳ ಏನು ಹೇಳಿದ್ರ ವ್ಯಾಪಾರ? ಹಾಂ, ಎಂಬತ್ತೆರಡು ಸಾವಿರ.
ಎಂಬತ್ತೆರಡು.
ಅಲ್ಲೋ
ಎರಡಲ್ಲು.
ಎರಡೆಲ್ಲ ಐತೆ. ಆರಂಭ ಮಾಡವ? ಯಾವೂರು?
ಇಲ್ಲೇ ಬ್ಯಾಡ್ರಳ್ಳಿ.
ಬ್ಯಾಡ್ರಳ್ಳಿ. ನಿನ್ನೆ ಬನ್ನಿರಿ. ಯಾವತ್ತು ಬಂದ್ರಿ?
ಬೆಳಗ್ಗೆ ಬಂದು.
ಬೆಳಗ್ಗೆ ಬಂದ್ರಿ. ಇದೊಂದೇ ಜೊತೆನಾ? ಹಾಂ ಹಾಂ. ಕೆಲಸ ಮಾಡ್ಯಾವ?
ಆಗಿದೆ ಕೆಲಸ ನೋಡಿ ಗೊತ್ತಾಗತ್ತದ.
ಕೆಲಸ ಮಾಡ್ಯಾವ. ಹಾಂ ಹಾಂ.
चालीस पर चार हजार को व्यापार हुआ पड़ा वो।
ಅಣ್ಣ ಯಾರವಣ? ಏನು ಹೇಳಿದ್ರ?
ಒಂದೂವರೆ ಲಕ್ಷ ಹೇಳ್ತೀವಿ.
ಒಂದೂವರೆ ಲಕ್ಷನಾ? ಅಲ್ಲೋ
ಒಂದಲ್ಲು ಒಂದಲ್ಲಿಲ್ಲ.
ಒಂದೆಲ್ಲ ಐತೆ, ಒಂದೆಲ್ಲ ಆಗಿಲ್ಲ. ಈ ಕಡೆವ ಇವಕ್ಕೇನು ಹೇಳಿದ್ರ?
ಅವು ನಮ್ಮವೇ. ಓರೀಗ ಅರವತ್ತು ಸಾವಿರ ಹೇಳ್ತೀವಿ.
ಹಾಂ, ಎಷ್ಟು?
ಅರವತ್ತು.
ಒಂಟಿನ ಜೊತೆನಾ?
ಒಂಟಿ ಒಂಟಿ.
ಇದು ಒಂಟಿ ಅರವತ್ತು ಸಾವಿರ. ಹಸಿಗೇನು ಹೇಳಿದ್ರ?
ಹೊತ್ತಿಗೆ ನಲ್ವತ್ತೈದು ಸಾವಿರ ಹೇಳ್ತೀನಿ.
ನಲ್ವತ್ತೈದು ಸಾವಿರ. ಯಾವೂರು?
ನಮ್ಮದು ಮಿಣ್ಣ ಮಿಣ್ಣಾಪುರ.
ಯಾವುದು?
ಮಿಣ್ಣಾಪುರ.
ಮಿಣ್ಣಾಪುರ. ಹಾಂ ಹಾಂ. ನೆನ್ನೆ ಬನ್ನಿರಿ, ಬೆಳಗ್ಗೆ ಬನ್ನಿರಿ.
ಇವತ್ತು ಬೆಳಿಗ್ಗೆ.
ಇನ್ನು ಎಷ್ಟು ದಿನ ಇರುತ್ತೆ?
ಇನ್ನೂ ಐದಾರು ದಿನ ಇರ್ತೀವಿ.
ಇನ್ನು ಐದಾರು ದಿನ ಇರುತ್ತೆ. ಇದಾದ್ಮೇಲೆ ಸಿದ್ಧಗಂಗೆನಾ?
ಸಿದ್ಧಗಂಗೆ.
ಹಾಂ, ಸಿದ್ಧಗಂಗೆ.
ಹಾಂ ಹಾಂ. ತಗೊಂಡಿರವ
ಅದೇ ರಘು ಪಾಂಡ ರಘು.
ರಘು ಪಟೇಲ್. ಹಾಂ ಹಾಂ ಹಾಂ, ನಾನು ನೋಡಲಿಲ್ಲ.
ಹಾಂ, ರಘು ಪಾಟೀಲ್.
ಹಾಂ ಹಾಂ.
ಹಾಂ,
ಯಾವಾಗ ಬನ್ನಿರಿ?
ಬನ್ನಿ ಇವತ್ತು ಬಂದು.
ಎಷ್ಟು ಜೊತೆ ಹಾಕಿದ್ರ?
ಆ ಇಲ್ಲಿ ದನ ಕಡಿಮೆ, ಒಂದು ಹತ್ತು ಖಾಲಿ ಆಗ್ಯಾವ, ತರಕ್ಕೆ ಟೈಮ್ ಸಿಕ್ಕಿಲ್ಲ.
ಕಡಿಮೆ ಹಾಕಿದ್ರ ಈ ಸರಿ? ಕಡಿಮೆ ದನಗಳು. ಹಾಂ,
ಫೋನ್ ಎತ್ತಕ್ಕೇನೆ
ಫೋನ್ ನೀನ್ ಎಷ್ಟು ಚಚ್ಚಿ ಫೋನ್ ಅಂತ ನೋಡ್ಕೊಂಡು ಈಗ ತಡಿ, ಯಾರು ಶ್ರೀಧರ್ನ ದುಡ್ಡು ಕೊಡ್ಬೇಕಂತ ನಿನ್ಗೆ.
ಚೆಚ್ಚು ಅದೇನೆ ಎತ್ತಿ ಏನಪ್ಪ ಎಷ್ಟು ಕೆತ್ತಿ
ಶಾಮಿಯಾನ ಹಾಕಿಲ್ವಲ್ಲ ಈ ಸಲ? ಏನು ಹೇಳ್ತಾವ್ರೆ ಇವಕ್ಕೆ?
ಅಣ್ಣಣ್ಣ ರಗಣ ಎಷ್ಟಿವು?
ಹಾಂ, ಒಂದು ಇಪ್ಪತ್ತು ಹೇಳ್ತಾವೆ.
ಒಂದು ಇಪ್ಪತ್ತು. ಹಾಂ ಹಾಂ.
ಇದು
ಒಂದು
ಇವು ಇವು ಕಾಣಣ್ಣ.
ಒಂದು ಇಪ್ಪತ್ತಾ?
ಹಾಂ, ಒಂದು ಮೂವತ್ತಣ್ಣ.
ಒಂದು ಮೂವತ್ತು.
ಇದು ಒಂದು ಇಪ್ಪತ್ತು ಹೇಳ್ತಾವೆ. ಅದು ಎಪ್ಪತ್ತೈದು ಹೇಳ್ತಾವೆ ಸರ್.
ಎಪ್ಪತ್ತೈದು ಸಾವಿರನಾ?
ಹಾಂ, ಎಪ್ಪತ್ತೈದು ಸರ್.
ತರಡಗೆರೆ ರಘು ಪಟೇಲು ಕಡಿಮೆ ದನಗಳು ಹಾಕಿದ್ದಾರೆ ಇವತ್ತು.
ಇಲ್ಲ, ಇಲ್ಲೂ ಇದ್ದಾವೆ ಸ್ವಾಮಿ.
ಆ ಕಡೆಗವ.
ಹಾಂ, ಇಲ್ಲೂ ಇದ್ದಾವೆ. ಇಲ್ಲೂ ಬನ್ನಿ. ನಿಧಾನ ನಿಧಾನ.
ಹೇಯ್,
ಇಲ್ಲ ಇಲ್ಲ, ತಿಳಿತದೆ. ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ಇದು ಸರಿಲ್ಲ ಬಿತ್ತದು. ಇದು ತೊಂಬತ್ತೈದು ಹೇಳ್ತಾ ಇದೆ.
ಒಂಟಿನ ಇದು?
ಹಾಂ, ಇದು ಒಂಟಿ ಇದು.
ಒಂಟಿ ತೊಂಬತ್ತೈದು ಸಾವಿರ.
ಇದು ತೊಂಬತ್ತೈದು ಸರ್.
ಓಕೆ.
ಇದಕ್ಕೆ ಒಂದು ಹದಿನೈದು.
ಒಂದು ಹದಿನೈದು. ಈ ಕಡೆ
ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈದು. ಆ ಕಡೆ ಒಂದು ಮೂವತ್ತು.
ಅವು ಒಂದು ಮೂವತ್ತು.
ಈ ಕಡೆ ನಿಮ್ಮವ?
ಹಾಂ, ಅವು ಒಂದು ಜೊತೆ.
ಹಾಂ ಹಾಂ, ಆಗೋಗವ.
ಇವು ಒಂದು ಇಪ್ಪತ್ತು.
ಇವು ಒಂದು ಇಪ್ಪತ್ತೈವು.
ಹಾಂ, ಇವು ಒಂದು ಇಪ್ಪತ್ತು.
ಹಾಂ ಹಾಂ.
ಅವು ಆಗೋಗಿವೆ. ಅವು ಎಂ ತೊಂಬತ್ತೈದು ಕೊಟ್ಟಿದ್ದೀವಿ.
ಒಂದು ತೊಂಬತ್ತೈದು.
ಹ್ಞೂ, ಬರೀ ತೊಂಬತ್ತೈದು ಎರಡು.
ಬರೀ ತೊಂಬತ್ತೈದು ಸಾವಿರಕ್ಕೆ.
ಹ್ಞೂ.
ಹಾಂ ಹಾಂ. ಈ ಸಲ ಏನು ಶಾಮಿಯಾನ ಹಾಕಿಲ್ವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಸ್ ಆಗುತ್ತೆ.
ಇಲ್ಲ, ನೆಳ್ಳು ಇಲ್ಲಿ ನೆಳ್ಳು ಐತ ಸ್ವಾಮಿ.
ಹ್ಞೂ, ನಳ್ಳೈತಲ್ಲ. ಹಾಂ ಹಾಂ
ಇದೊಂದು ಜಾತ್ರೆಗೆ ಹಾಕಲ್ಲ, ಇನ್ನು ಎಲ್ಲ ತಗೋ ಜಾತ್ರೆ.
ಹಾಂ. ಇಲ್ಲ, ಹೊಸಲೆಲ್ಲ ಹಾಕಿದ್ರಲ್ಲ.
ಹ್ಞೂ, ಎಲ್ಲ. ಹ್ಞೂ, ಅಲ್ಲ, ಅದು ಬೈಲಿತ್ತಲ್ಲ.
ಹಾಂ ಹಾಂ.
ಬೇಡ.
ಏ, ಅವೆಲ್ಲ ಮಾತಾಡಲ್ಲ ನಮ್ಗೆ.
ಅಣ್ಣ, ನಿಮ್ಮ ಅಣ್ಣ
ಅಲ್ಲ, ಅವನಲ್ಲ ಮಲ್ಗಲ್ಲ ಅವನು.
ಏನು ಹೇಳ್ತಾರೆ ವ್ಯಾಪಾರ?
ಏನ್ ತೊಂಬತ್ತೈದು ಸಾವಿರ ಹೇಳ್ತಾನೆ.
ತೊಂಬತ್ತೈದು ಸಾವಿರ.
ಹೌದು.
ಒಂದೇ ಜೊತೆನಾ?
ಹಾ, ಹ್ಞೂ, ಒಂದ್ ಜೊತೆ ಇಲ್ಲೇ, ಇಲ್ಲೊಂದ್ ಜೊತೆ, ಇಲ್ಲೊಂದ್ ಜೊತೆ, ಅಲ್ಲೊಂದ್ ಜೊತೆ, ಎಲ್ಲ ಒಂದ್ ಎಂಟು ಜೊತೆ ಇವೆ.
ಒಂದೇ ಜೊತೆ ಇವು. ಆ ಕಡೆ ಇವ್ಯಾರವು?
ರಂಗಣ್ಣ ಉಳ್ಕೊಂಡೆ, ರಂಗಣ್ಣ ಪ್ರೀತಿ ರಂಗಣ್ಣ ಅಂತ ಇವ್ರು ಪ್ರೀತಿ ರಂಗಣ್ಣ.
ಇವಕ್ಕೇನು ಹೇಳಿದ್ರಾ? ಹಾಂ, ಒಂದೂವರೆ ಲಕ್ಷನಾ?
ಬಾರ ಇದ್ದೀನೋ.
ಈ ಕಡೆ ವಾ.
ಅವು ಒಂದೂವರೆ, ಅವು ಎರಡು ಲಕ್ಷ.
ಇವು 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 ಒಂದೂವರೆ ಎರಡು ಲಕ್ಷನಾ?
ಅಷ್ಟು ಎರಡು ಲಕ್ಷ.
ಯಾವೂರು?
ಇಲ್ಲೇ ಮೂಡ್ಲುಪಳ್ಯ ನಮ್ದು.
ಮೂಡ್ಲಪಾಳ್ಯ.
ಹಾ, ಉಳ್ಕೊಂಡೆ ಮೂಡ್ಲುಪಳ್ಯ ಎಲ್ಲ ಅಕ್ಕಪಕ್ಕದೆ.
ಹಾಂ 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 ಯೂಟ್ಯೂಬು ಕರುನಾಡ ಕ್ರಿಯೇಷನ್.
ಇಲ್ಲ, ಯಾವ ತಾಂಡಿಲ್ಲ. ಇಲ್ಲ, ಅಲ್ಲಿ ತಗೊಂಡ್ ಮಾಡ್ಕೊಂಡು ಓ ಎಲ್ಲ ಇದ್ದೆ ಅವ್ರೆ.
ನಿಮ್ಮ ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಹಾಂ, ಒಂದು ಅರವತ್ತೈದು.
ಒಂದು ಲಕ್ಷದ ಅರವತ್ತೈದು ಸಾವಿರನಾ?
ಹಾಂ, ಅಲ್ಲಿ ಆಗಿಲ್ಲ ಸರ್.
ಅಲ್ಲೋ ಇನ್ನೂ ಅಲ್ಲಿ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ, ಇವಾಗ ನನಗೆ ಅವು ನನಗೆ
ಆ ಕಡೆ ವಾ. ಅವಕ್ಕೇನು ಹೇಳಿದ್ರ?
ಒಂದು ಅರವತ್ತು.
ಲಕ್ಷದ ಅರವತ್ತು ಸಾವಿರನಾ?
ಹಾಂ ಹಾಂ, ಅಯ್ಯ, ಅಲ್ಲಾಗಿಲ್ಲ ಸರ್, ಇವು ಅಲ್ಲಿ ಮಾಡಿಲ್ಲ.
ಇವು ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವರಿಂದ ಬಂದಿದ್ರ?
ನಮ್ಮದು ಒಂದಕ್ಕೆ ಕಲ್ಪಾಳ್ಯ.
ಕಲ್ಪಳ್ಳ ಒಂದೊಟ್ಟಿಗೆ.
ಹಾಂ, ರಾಮಣ್ಣ.
ನಿಮ್ಮ ಹೆಸರು? ರಮಣ್ಣ. ಕರ್ಗಳು ನಿಮ್ಮವ?
ಹ್ಞೂ, ಕರ ನಾ ತಾತನವು ಇವು.
ಹ್ಞೂ, ಏನು ಹೇಳಿದ್ರ?
ನಾನು ನಲ್ವತ್ತು ಹೇಳ್ತೀನಿ.
ನಲ್ವತ್ತು ಸಾವಿರ. ಒಂದೊಟ್ಟಿಗೆ ಹತ್ರ ಕಲ್ಪಳ್ಳೆನಾ?
ಹಾಂ,
ನಿನ್ನೆ ಬಂದ್ರಾ?
ಹ್ಞೂ, ನೆನ್ನಿನ.
ಸಾಕಿರೋದು ವ್ಯಾಪಾರನೋ?
ವ್ಯಾಪಾರ.
ವ್ಯಾಪಾರ. ಹಾಂ ಹಾಂ ಸಂತೆ ಮೇಲೆ ಕೊಂಡ್ಕೊಂಬತ್ತೀರಾ?
ಹ್ಞೂ, ವ್ಯಾಪಾರ. ಹ್ಞೂ, ಕೊಂಡ್ಕೊಂಬರ್ತೀವಿ.
ಹಾಂ ಹಾಂ ಎಲ್ಲ ಎಷ್ಟು ಕ್ಯಾಮನಹಳ್ಳಿಗೆ ಬಂದಿದ್ರಾ?
ಆ ತಮಿಳಿನಲ್ಲಿ ಎರಡು ಜೊತೆ ಕೊಟ್ಟೆ.
ಎರಡು ಜೊತೆ ಮಾಡಿದ್ರ? ಹಾಂ ಹಾಂ ಪರವಾಗಿಲ್ಲ.
ಹ್ಞೂ ಹ್ಞೂ
ಹ್ಞೂ, ಯಾವಾಗಲೂ ಮನೆ ಮುಂದೆ ಹಳ್ಳಿ ಕಾರ್ ಇರ್ತವೆ.
ಹ್ಞೂ, ಯಾವಾಗಲೂ ಇರ್ತವೆ ನೋಡು.
ಹಾಂ, ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಯಾವ ಸಿದ್ಧಗಂಗೆ, ಮಾಗಡಿ, ಬಡವನಹಳ್ಳಿ,
ಹಾಂ ಹಾಂ
ಚೋಳೂರು ಎಲ್ಲ ಮಾಡ್ತೀವಿ.
ಹ್ಞೂ ಹಾಂ ಎಲ್ಲವೂ ಮಾಡ್ತೀರಾ?
ಹಾಂ.
ಅಲ್ಲಿ ನಿಂತ್ಕೊಳ್ಳಿ, ಬಾಳಿಗೆ ಬನ್ನಿ.